ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು. ದೇಶದ ಹೆಮ್ಮೆಯ ಸೈನಿಕರನ್ನ ಮಾರಣ ಹೋಮ ಮಾಡಿದವರ ವಿರುದ್ಧ ಮೋದಿ ಸರ್ಕಾರ ಸೇಡು ತೀರಿಸಿಕೊಂಡಿತ್ತು. ಪಾಕ್ ನೆಲಕ್ಕೆ ನುಗ್ಗಿ ಉಗ್ರಗಾಮಿಗಳನ್ನ ಹೊಡೆದುರುಳಿಸಿ ಪರಾಕ್ರಮವನ್ನ ಮೆರೆದಿತ್ತು. ಆದ್ರೆ ಇದು ಎಲೆಕ್ಷನ್ ಟೈಮ್ನಲ್ಲೇ ಆಗಿದ್ರಿಂದ ಕಾಂಗ್ರೆಸ್ ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕೆ ಮುಂದಾಗಿತ್ತು. ಆದ್ರೆ ಆಗಿದ್ದು ಮಾತ್ರ ಬೇರೆನೆ. ಬಿಜೆಪಿ ನೇತೃತ್ವದ ಎನ್ ಡಿ ಎ ದೊಡ್ಡ ಬಹುಮತದಿಂದ ಗೆದ್ದು ಅಧಿಕಾರಕ್ಕೆ ಬಂದು ಬಿಡ್ತು. ಈಗ ಮತ್ತದೇ ಪಿಕ್ಚರ್ ರಿಪೀಟ್ ಆಗ್ತಾ ಇದೆ. ಈ ಬಾರಿ ರಾಮ ಮಂದಿರದ ಕಡೆ ಬೊಟ್ಟು ಮಾಡ್ತಾ ಇದೆ ಕಾಂಗ್ರೆಸ್. ಆದ್ರೆ ರಾಜಕೀಯ ವಿಶ್ಲೇಷಕರೇ ಹೇಳೋ ಪ್ರಕಾರ ಈ ಬಾರಿ ಎನ್ ಡಿ ಎ ಹಿಂದೆಂದಿಗಿಂತಲೂ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದು ಅಧಿಕಾರಕ್ಕೆ ಬರಲಿದೆಯಂತೆ. ಬಾಲಾಕೋಟ್ ಸ್ಟ್ರೈಕ್ ಗಿಂತಲೂ ರಾಮ ಮಂದಿರ ದೊಡ್ಡ ಪ್ರಮಾಣದಲ್ಲಿ ಇಂಪ್ಯಾಕ್ಟ್ ಮಾಡಿದೆಯಂತೆ. ಸದ್ಯದ ವಾತಾವರಣ ಹೇಗಿದೆ ಅಂದ್ರೆ, ಮೋದಿಯನ್ನ ಒಂದು ಕಾಲದಲ್ಲಿ ವಿರೋಧಿಸ್ತಾ ಇದ್ದವರೆಲ್ಲರೂ ಅವರನ್ನ ಹೊಗಳೋದಕ್ಕೆ ಆರಂಭಿಸಿದ್ದಾರೆ. ಅರ್ಥಾತ್ ಪ್ರಧಾನಿ ಮೋದಿ ಮೇಲಿನ ಅಭಿಪ್ರಾಯಗಳು ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಇದಕ್ಕೆ ಬಲವಾದ ಕಾರಣಗಳು ಕೂಡ ಸಿಗ್ತಾ ಹೋಗುತ್ತೆ. ಹಾಗಿದ್ರೆ ರಾಮ ಮಂದಿರ ಪ್ರಧಾನಿ ಮೋದಿ ಪಾಲಿಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗೋದ್ಯಾಕೆ? ಅಯೋಧ್ಯ ಮಂದಿರದ ಇಂಪ್ಯಾಕ್ಟ್ ಏನು? ಅಂದು ಮೋದಿಯನ್ನ ವಿರೋಧಿಸಿದ್ದ ನಾಯಕರು ಈಗ ಹೇಳ್ತಾ ಇರೋದೇನು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಬಗ್ಗೆ ಬಂದಿರೋ ಸ್ಫೋಟಕ ಪ್ರೆಡಿಕ್ಷನ್ ಏನು? ಇವೆಲ್ಲದರ ಬಗ್ಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಲಿಸ್ಟ್ ನಲ್ಲಿ ಮೊದಲು ಹೇಳಬೇಕಾಗಿರೋ ಹೆಸರು ಸೀನಿಯರ್ ಜರ್ನಲಿಸ್ಟ್ ರಾಜದೀಪ್ ಸರ್ದೇಸಾಯಿ. ಎಲ್ರಿಗೂ ಗೊತ್ತಿರೋ ಹಾಗೆ ರಾಜದೀಪ್ ಸರ್ದೇಸಾಯಿ ಕಾಂಗ್ರೆಸ್ ಫೇವರ್ ಅಥವಾ ಲೆಫ್ಟ್ ಜರ್ನಲಿಸ್ಟ್ ಅನ್ನೋದು. ಅವರ ಹಿಸ್ಟರಿಯಲ್ಲೇ ಹಿಂದೂಗಳು ಅಥವಾ ಪ್ರಧಾನಿ ಮೋದಿ ಪರ ಒಳ್ಳೆ ಮಾತನಾಡಿರೋದು ವಿರಳಾತಿ ವಿರಳ. ಮೋದಿ ನೇತೃತ್ವದ ಸರ್ಕಾರದಿಂದ ಯಾವುದೇ ಯೋಜನೆ ಬಂದ್ರು, ಏನೇ ಸಾಧನೆ ಮಾಡಿದ್ರು ಅದರಿಂದ ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನ ಹುಡುಕಿ ಹುಡುಕಿ ತೆಗಿತಾ ಇದ್ದ ರಾಜದೀಪ್ ಅವರೇ ಈಗ ಮೋದಿ ಪಾಪ್ಯುಲಾರಿಟಿ ಕಂಡು ದಂಗಾಗಿದ್ದಾರೆ. ರಾಮ ಮಂದಿರ ನಿರ್ಮಾಣ ಬಳಿಕ ಪ್ರಧಾನಿ ಮೋದಿ ವರ್ಚಸ್ಸು ಊಹೆಗೂ ಮೀರಿ ಹೆಚ್ಚಾಗಿದೆ. ಬಾಲಾಕೋಟ್ ಸ್ಟ್ರೈಕ್ಗೆ ಬಂದ ಮೆಚ್ಚುಗೆಗಿಂತಲೂ ಹೆಚ್ಚು ಪಾಪ್ಯುಲಾರಿಟಿ ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ಹೆಮ್ಮೆಯ ಸೈನಿಕರನ್ನ ಮಾರಣ ಹೋಮ ಮಾಡಿದ್ದವರ ವಿರುದ್ಧ ಪ್ರಧಾನಿ ಮೋದಿ ಸೇಡು ತೀರಿಸಿಕೊಂಡ್ರು. ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಮಸ್ಕ್ಯುಲರ್ ನ್ಯಾಷನಲ್ ಹೀರೋ ಅಂತ ಎನಿಸಿಕೊಂಡಿದ್ರು. ಈಗ ರಾಮ ಮಂದಿರ ನಿರ್ಮಿಸಿ ಹಿಂದೂ ಕಿಂಗ್ ಆಗಿದ್ದಾರೆ. ಈ ಸಲದ ಲೋಕಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ ರಾಜದೀಪ್ ಸರ್ದೇಸಾಯಿ. ಇನ್ನು ಈ ಲಿಸ್ಟ್ ನಲ್ಲಿರೋ ಮತ್ತೊಬ್ಬರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ. ಎಲ್ರಿಗೂ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿ ಬಗ್ಗೆ ದೊಡ್ಡಗೌಡರು ಹೇಳಿದ್ದ ಮಾತು ಭಾರಿ ವೈರಲ್ ಆಗಿತ್ತು. ಫಲಿತಾಂಶದ ಬಳಿಕ ಅದೇ ವಿಚಾರ ಸಾರ್ವಜನಿಕ ವಲಯದಲ್ಲಿ ಟ್ರೋಲ್, ಟೀಕೆಗಳಿಗೂ ಗುರಿಯಾಗಿತ್ತು.
ಆದ್ರೆ ಅದಾದ ಬಳಿಕ ಹಲವು ಬಾರಿ ಪ್ರಧಾನಿ ಮೋದಿ ಹಾಗೂ ಎಚ್ ಡಿ ದೇವೇಗೌಡರು ಭೇಟಿ ನೀಡಿದ್ದಾರೆ. ದೊಡ್ಡಗೌಡರು ಯಾವಾಗ ತಮ್ಮ ಭೇಟಿಗೆ ಬಂದರೂ ಪ್ರಧಾನಿ ಮೋದಿ ರಾಜಕೀಯವನ್ನ ಬದಿಗಿಟ್ಟು ಅವರಿಗೆ ಸಲ್ಲಿಸಬೇಕಾದ ಗೌರವಗಳನ್ನ ನೀಡ್ತಾ ಇದ್ರು. ಸದ್ಯ ಲೋಕಸಭಾ ಚುನಾವಣೆ ಸಲುವಾಗಿ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಮಾಡಿಕೊಳ್ಳುವ ಹಂತಕ್ಕೆ ಬಂದಿದೆ. ರಾಜಕೀಯ ಹಿರಿಯ ಮುತ್ಸದ್ದಿ ಎಚ್ ಡಿ ದೇವೇಗೌಡರೇ ಪ್ರಧಾನಿ ಮೋದಿ ಅಂತ ಮಹಾನ್ ನಾಯಕನನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಅಂತ ಹೇಳ್ತಾರೆ. ಅಲ್ಲದೆ ನೂರ ಐವತ್ತು ಕೋಟಿ ಜನಸಂಖ್ಯೆ ಇರೋ ಭಾರತದಂತಹ ದೇಶವನ್ನ ಮುನ್ನಡೆಸೋದಕ್ಕೆ ಪ್ರಧಾನಿ ಮೋದಿಯಿಂದ ಮಾತ್ರ ಸಾಧ್ಯ. ಮೋದಿ ಅವರ ಆಡಳಿತದಲ್ಲಿ ಗಂಗಾ ನದಿ ಸ್ವಚ್ಛವಾಗಿದೆ, ಕಾಶಿಗೆ ಕಾಯಕಲ್ಪ ಸಿಕ್ಕಿದೆ. ಈಗ ಕೋಟ್ಯಂತರ ಭಾರತೀಯರ ಶತಮಾನದ ಕನಸು ರಾಮ ಮಂದಿರ ಕೂಡ ನೆರವೇರಿದೆ. ಹಿಂದೂಗಳು ಮಾತ್ರವಲ್ಲದೆ ಎಲ್ಲಾ ಸಮುದಾಯವನ್ನು ಸರಿಸಮನಾಗಿ ಕಾಣುವ ವ್ಯಕ್ತಿತ್ವ ಅವರಿಗಿದೆ. ಆದ್ರಿಂದ ಈ ಬಾರಿ ಅವರನ್ನ ಗೆಲ್ಲಿಸಬೇಕು ಅಂತ ಜನತೆಗೆ ಕರೆ ನೀಡ್ತಾರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ. ಇನ್ನು ಈ ಸಾಲಿನಲ್ಲಿ ಹಲವು ವಿಪಕ್ಷ ನಾಯಕರು ಕೂಡ ಬರ್ತಾರೆ. ಅದರಲ್ಲೂ ಕಟ್ಟರ್ ಕಾಂಗ್ರೆಸ್ ನಾಯಕರಾದ ಆಚಾರ್ಯ ಪ್ರಮೋದ್ ಕೃಷ್ಣಂ ಕೂಡ ರಾಮ ಮಂದಿರ ವಿಚಾರದಲ್ಲಿ ಪ್ರಧಾನಿ ಮೋದಿಯನ್ನ ಕೊಂಡಾಡ್ತಾರೆ. ಮೋದಿ ಇದ್ದಿದ್ರಿಂದಲೇ ರಾಮ ಮಂದಿರ ಆಯ್ತು, ಇಲ್ಲ ಅಂದ್ರೆ ಆಗ್ತಾ ಇರ್ಲಿಲ್ಲ ಅಂತ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ದಿನವೇ ಅಯೋಧ್ಯೆಯಲ್ಲೇ ನಿಂತುಕೊಂಡು ಹೇಳ್ತಾರೆ. ಅಲ್ಲದೆ ಹಿಮಾಚಲ ಪ್ರದೇಶ ಸಿಎಂ, ಹಿಮಾಚಲದ ಮಾಜಿ ಸಿಎಂ ಪುತ್ರ ವಿಕ್ರಮಾದಿತ್ಯ ಸಿಂಗ್ ಇವರೆಲ್ಲ ಕಾಂಗ್ರೆಸ್ ನಾಯಕರೇ ಆಗಿದ್ರು ರಾಮ ಮಂದಿರದ ವಿಚಾರದಲ್ಲಿ ಮೋದಿಯನ್ನ ಒಪ್ಪಿಕೊಂಡಿದ್ದಾರೆ. ನಾವಾಗ್ಲೇ ಹೇಳಿದ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕುರಿತಂತೆ ಸ್ಫೋಟಕ ಪ್ರೆಡಿಕ್ಷನ್ ಹೊರಬಿದ್ದಿದೆ ಅಂತ. ಅಂದಹಾಗೆ ಈ ಪ್ರಿಡಿಕ್ಷನ್ ಬಂದಿರೋದು ಭಾರತ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಕಡೆಯಿಂದ. ರಾಮ ಮಂದಿರ ಉದ್ಘಾಟನೆ ಬಳಿಕ ಮಾತನಾಡಿರೋ ಅವರು, ಈ ಬಾರಿ ಪ್ರಧಾನಿ ಮೋದಿ ಕಳೆದ ಸಲ ಗೆದ್ದಷ್ಟೇ ಅಥವಾ ಅದಕ್ಕಿಂತಲೂ ಹೆಚ್ಚು ಸೀಟ್ಗಳನ್ನ ಗೆಲ್ಲುವ ಮೂಲಕ ಅಧಿಕಾರಕ್ಕೆ ಬರ್ತಾರೆ, ಯಾವುದೇ ಕಾರಣಕ್ಕೂ ಸೀಟ್ಗಳು ಕಮ್ಮಿ ಆಗೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಬಿಜೆಪಿ, ಕಾಂಗ್ರೆಸ್ ಸೇರಿ ಎಲ್ಲಾ ಪಕ್ಷಗಳ ಪ್ಲಸ್ ಮೈನಸ್ ನರನಾಡಿಗಳನ್ನ ಅರ್ಥ ಮಾಡ್ಕೊಂಡಿರೋ ಪ್ರಶಾಂತ್ ಕಿಶೋರ್ ಎಷ್ಟು ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ ಅಂದ್ರೆ ರಾಮ ಮಂದಿರ ದೊಡ್ಡ ಇಂಪ್ಯಾಕ್ಟ್ ಮಾಡಿದೆ ಅನ್ನೋ ಲೆಕ್ಕಾಚಾರ ರಾಜಕೀಯ ವಲಯದಲ್ಲಿ ಹರಿದಾಡ್ತಾ ಇದೆ. ಅಲ್ಲದೆ ಬಿಹಾರದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳಿರೋ ಪ್ರಶಾಂತ್ ಕಿಶೋರ್, ಕಳೆದ ಎಲೆಕ್ಷನ್ ನಲ್ಲಿ ನಲವತ್ತು ಸೀಟ್ಗಳ ಪೈಕಿ ಮೂವತ್ತೊಂಬತ್ತು ಬಿಜೆಪಿಗೆ ಸಿಕ್ಕಿದ್ವು. ಈ ಸಲ ಕೂಡ ಆಲ್ಮೋಸ್ಟ್ ಅದೇ ಲೆಕ್ಕ ಬರಬಹುದು. ಸದ್ಯದ ವಾತಾವರಣದಲ್ಲಿ ಬಿಹಾರದ ಜನರು ಮೋದಿಯನ್ನ ನೆಚ್ಚಿಕೊಂಡಿದ್ದಾರೆ, ಆರ್ಜೆಡಿಯನ್ನ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಈಗ ಎಲ್ಲರಲ್ಲೂ ಇರೋ ಪ್ರಶ್ನೆ ಏನಂದ್ರೆ, ಬಿಜೆಪಿ ನೇತೃತ್ವದ ಎನ್ ಡಿ ಎ ದೊಡ್ಡ ದಿಗ್ವಿಜಯವನ್ನ ಕಾಣೋದಾದ್ರೆ ಅದಕ್ಕೆ ಏನೆಲ್ಲ ರೀಸನ್ ಆಗ್ಬೋದು ಹಾಗೂ ಎಲ್ಲೆಲ್ಲಿಂದ ಈ ಬಾರಿ ಹೆಚ್ಚುವರಿ ಸೀಟ್ ಬರಬಹುದು ಅನ್ನೋದು. ಸದ್ಯದ ಸಿಚುವೇಶನ್ ನಲ್ಲಿ ರಾಮ ಮಂದಿರ ಸೇರಿದಂತೆ ಒಟ್ಟು ನಾಲ್ಕು ಕಾರಣಗಳಿಗೆ ಜನರು ಬಿಜೆಪಿಗೆ ಮತ ಹಾಕ್ತಾರೆ ಅಂತ ಅನಲೈಸ್ ಮಾಡಲಾಗ್ತಾ ಇದೆ. ಅವು ಯಾವುದು ಅಂದ್ರೆ ರಾಮ ಮಂದಿರ, ಹಿಂದುತ್ವ, ರಾಷ್ಟ್ರೀಯತೆ ಹಾಗೂ ಅಭಿವೃದ್ಧಿ. ಈ ನಾಲ್ಕು ವಿಚಾರದಲ್ಲಿ ಮೋದಿ ಸರ್ಕಾರ ಏನೆಲ್ಲ ಮಾಡಿದೆ ಅನ್ನೋದು ಆಲ್ಮೋಸ್ಟ್ ಜನರ ಕಣ್ಮುಂದೆಯೇ ಇದೆ. ಗೊತ್ತಿಲ್ಲದ ವಿಚಾರಗಳನ್ನ ಪ್ರಚಾರದ ವೇಳೆ ಹಂಡ್ರೆಡ್ ಪರ್ಸೆಂಟ್ ಜನರ ಮುಂದೆ ಇಟ್ಟೇ ಇಡುತ್ತೆ ಬಿಜೆಪಿ.
ಮತ ಕ್ರೋಢೀಕರಣಕ್ಕೆ ಇದಿಷ್ಟೇ ಸಾಕು ಅಂತ ಅಂದಾಜಿಸಲಾಗಿದೆ. ಆದರೆ ಈ ಬಾರಿ ಬಿಜೆಪಿಯ ಟಾರ್ಗೆಟ್ ಇರೋದು ದೇಶಾದ್ಯಂತ ಐವತ್ತು ಪರ್ಸೆಂಟ್ಗೂ ಅಧಿಕ ವೋಟ್ ಶೇರಿಂಗ್ ಇರಲೇಬೇಕು ಅನ್ನೋದು. ಇದು ಸಾಧ್ಯವಾಗಬೇಕು ಅಂದ್ರೆ ಪ್ರಧಾನಿ ಮೋದಿಗೆ ದಕ್ಷಿಣ ಭಾರತ ಕೈ ಹಿಡಿಯಲೇಬೇಕು. ಯಾಕಂದ್ರೆ ಉತ್ತರ ಭಾರತದ ಆಲ್ಮೋಸ್ಟ್ ಎಲ್ಲಾ ರಾಜ್ಯಗಳಲ್ಲೂ ಬಿಜೆಪಿಗೆ ಸ್ಟ್ರಾಂಗ್ ಬೇಸ್ ಇದೆ. ಆದ್ರೆ ದಕ್ಷಿಣದಲ್ಲಿ ಕರ್ನಾಟಕ ಬಿಟ್ಟು ಮತ್ತೆಲ್ಲೂ ದೊಡ್ಡ ಬೇಸ್ ಇಲ್ಲವೇ ಇಲ್ಲ. ರಾಮ ಮಂದಿರ ಕೂಡ ಉತ್ತರ ಭಾರತದಲ್ಲೇ ಇರೋದ್ರಿಂದ ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ ಈ ಬಾರಿ ಬಿಜೆಪಿಗೆ ಮ್ಯಾಸಿವ್ ರೆಸ್ಪಾನ್ಸ್ ಸಿಗೋದು ಪಕ್ಕಾ ಆಗಿದೆ. ಆದ್ರೆ ದಕ್ಷಿಣದಲ್ಲೂ ಈ ಬಾರಿ ಬಿಜೆಪಿಗೆ ನಿರೀಕ್ಷೆಗೂ ಮೀರಿದ ರೆಸ್ಪಾನ್ಸ್ ಬರಲಿದ್ದು, ಅದಕ್ಕೆ ಕಾರಣ ರಾಮ ಮಂದಿರ ಅಂತ ಅಂದಾಜಿಸಲಾಗಿದೆ. ಹೌದು, ಇದಕ್ಕೆ ತಾಜಾ ಉದಾಹರಣೆ ಮಂಡ್ಯದ ಕೆರಗೋಡಿನ ಹನುಮಧ್ವಜದ ಇನ್ಸಿಡೆಂಟ್. ಇದು ರಾಜಕೀಯ ವಿಷಯವಾಗಿದೆ ಅನ್ನೋದು ನೂರಕ್ಕೆ ನೂರು ನಿಜ. ಆದ್ರೆ ಧ್ವಜ ಕಿತ್ತಿದ್ದಕ್ಕೆ ಜನರ ಆಕ್ರೋಶ ಎದುರಾಗಿದ್ದು ಸ್ವ ಇಚ್ಛೆಯಿಂದ, ಅದು ಪ್ರೇರೇಪಿತ ಅಲ್ಲ ಅನ್ನೋದು ಕೂಡ ಸಾಬೀತಾಗಿದೆ. ಇಂಟೆನ್ಷನ್ ಆಗಿ ಧ್ವಜ ತೆರವು ಮಾಡಿದ್ದು ಪ್ರತಿಯೊಬ್ಬರ ಭಾವನೆಯನ್ನ ಕೆಣಕಿದಂತಾಗಿದೆ. ಅಲ್ಲದೆ ಈ ಇನ್ಸಿಡೆಂಟ್ ಬಳಿಕ ಬಿಜೆಪಿ, ಜೆಡಿಎಸ್ ಎರಡೂ ಪಕ್ಷಗಳು ಜನರ ಬೆನ್ನಿಗೆ ನಿಂತಿದ್ದು ಮೈತ್ರಿ ಪಕ್ಷಗಳಿಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಕಾಂಗ್ರೆಸ್ ಗ್ಯಾರಂಟಿಗಳು ಮುಂದುವರಿತಾನೆ ಇದ್ರೂ ಜನರಲ್ಲಿ ಕೈಪರ ಒಲವು ಕಡಿಮೆ ಆಗ್ತಾ ಇದೆ. ಮಂದಿರ ವಿಚಾರದಲ್ಲಂತೂ ಪಕ್ಷಾತೀತವಾಗಿ ಜನರು ಒಗ್ಗೂಡಿದ್ದಾರೆ. ಇತ್ತ ತಮಿಳುನಾಡಿನ ವಿಚಾರಕ್ಕೆ ಬಂದ್ರೆ ಬಿಜೆಪಿ ಬಗ್ಗೆ ಒಲವಿಲ್ಲದಿದ್ರೂ ಅಣ್ಣಾಮಲೈ ನಾಯಕತ್ವವನ್ನ ಬಹುತೇಕ ಜನರು ಒಪ್ಪಿಕೊಳ್ತಾ ಇದ್ದಾರೆ. ಈ ಮಧ್ಯೆ ಅಯೋಧ್ಯ ಮಂದಿರ ಉದ್ಘಾಟನೆಗೂ ಮುನ್ನ ದಕ್ಷಿಣ ರಾಜ್ಯಗಳಲ್ಲಿ ಪ್ರಧಾನಿ ಮೋದಿ ವಿಸಿಟ್ಗೆ ಬಂದ ರೆಸ್ಪಾನ್ಸ್ ನೋಡಿದ್ರೆ ಈ ಬಾರಿ ದಕ್ಷಿಣದಲ್ಲಿ ಮ್ಯಾಜಿಕ್ ಆಗೋದು ಪಕ್ಕಾ ಅಂತಲೇ ಅಂದಾಜಿಸಲಾಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ದಕ್ಷಿಣದ ಬಹುತೇಕ ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳ ವಿರುದ್ಧ ಜನರ ಅಸಮಾಧಾನ ಹೆಚ್ಚಾಗಿದೆ. ಇದು ಕೂಡ ಬಿಜೆಪಿಗೆ ವರ್ಕೌಟ್ ಆಗಲಿದೆ ಅಂತ ಹೇಳಲಾಗ್ತಿದೆ. ಬಿಜೆಪಿ ಅಂದ್ರೆ ಮುಖ ಮುರಿಯೋ ತಮಿಳುನಾಡು ಹಾಗೂ ಕೇರಳ ಎರಡೂ ಸೇರಿ ಸರಿಸುಮಾರು ಹತ್ತು ಸೀಟ್ಗಳ ನಿರೀಕ್ಷೆಯಲ್ಲಿದೆ ಬಿಜೆಪಿ. ಇನ್ನು ಕರ್ನಾಟಕವನ್ನ ಹೊರತುಪಡಿಸಿದ್ರೆ ಬಿಜೆಪಿಗೆ ಒಂದು ನೆಲೆಗಟ್ಟಿರೋದು ತೆಲಂಗಾಣದಲ್ಲಿ. ಇದು ಮೊನ್ನೆ ನಡೆದ ವಿಧಾನಸಭಾ ಚುನಾವಣೆಯಲ್ಲೂ ಸಾಬೀತಾಗಿದೆ. ಆದ್ರಿಂದ ತೆಲಂಗಾಣದ ಮೇಲೂ ತುಂಬಾ ನಿರೀಕ್ಷೆಯನ್ನ ಇಟ್ಟುಕೊಂಡಿದೆ ಬಿಜೆಪಿ. ಇತ್ತ ಆಂಧ್ರಕ್ಕೆ ಬಂದರೂ ಜಗನ್ ವಿರುದ್ಧ ಅಸಮಾಧಾನ ಶುರುವಾಗಿದೆ. ಆದ್ರೆ ಜಗನ್ ಹಾಗೂ ಕೇಂದ್ರ ಸರ್ಕಾರದ ನಡುವೆ ಯಾವುದೇ ವೈಮನಸ್ಸಿಲ್ಲ ಅನ್ನೋದು ಇನ್ನೊಂದು ವಿಚಾರ. ಅತ್ತ ಚಂದ್ರಬಾಬು ಮತ್ತೆ ಎಲೆಕ್ಷನ್ಗೆ ರೆಡಿ ಆಗ್ತಾ ಇದ್ದು, ಲೋಕಸಭೆಯಲ್ಲಿ ಜನರು ಯಾವ ನಿರ್ಧಾರ ತಳಿತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಒಟ್ನಲ್ಲಿ ರಾಮಜಪ ಮೋದಿಯ ಬಲಾಬಲವನ್ನ ಡಬಲ್ ಮಾಡಿರೋದಂತೂ ಸುಳ್ಳಲ್ಲ. ಗೆಲ್ಲೋದು ಬಿಜೆಪಿ ಅನ್ನೋದು ಬಹುತೇಕ ಫಿಕ್ಸ್ ಆಗಿದ್ರು ಯಾವ ಪ್ರಮಾಣದಲ್ಲಿ ಗೆಲ್ತಾರೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಅಲ್ಲದೆ ರಾಮ ಮಂದಿರದಿಂದ ದೂರ ಉಳಿದ ಹಾಗೂ ಈಗಲೂ ವಿರೋಧಿಸ್ತಾ ಇರೋ ಕಾಂಗ್ರೆಸ್ ಕತೆ ಏನಾಗ್ಬೋದು ಅನ್ನೋದು ಕೂಡ ಜನರ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.